ಮೂವತ್ತು ವರ್ಷ ಕೊಟ್ಟಿದ್ದಾರೆ ನಿಮಗೆ ಮೂವತ್ತು ವರ್ಷ ಕೊಟ್ಟಿದ್ದಾರೆ ಜಯಗೌಡ ಅವ್ರ ನೇತೃತ್ವ ತಂಡಕ್ಕೆ ಕೇವಲ ಮೂರು ತಿಂಗಳು ಮೂರು ತಿಂಗಳು ಸಾಕಷ್ಟು ಜನರನ್ನು ಮಾಡಿಸ್ಕೊಳ್ಳುವಂತ ಪ್ರಯತ್ನ ಮಾಡಿದ್ದಾರೆ ಬಹಳಷ್ಟು ಜನ ಇವತ್ತು ಬೆಂಬಲಿಸಿದ್ದಾರೆ ಆದ್ರೆ ಈ ಪ್ರತೀಜ್ಞೆ ಮಾಡುದು ಬಹಳ ಎರಡೇ ಜಡಪಿಯಲ್ಲಿ ಜಾಸ್ತಿ ಇದು ಒಂದು ಬಾಗೇವಾಡಿ ಒಂದು ಗುಡಿಗೇರಿ ಅಲ್ಲಿ ಮಾತ್ರ ಇನ್ನು ನೀವು ಏನು ಬೇಕಾದ ಮಾಡ್ರಿ ನಿಮ್ಮ ಜೊತೆ ಮಂದಿ ಪ್ರತಿಜ್ಞೆ ಮಾಡ್ತಾರೆ ನೀವು ಇನ್ನೂ ಅಂತ ಅರ್ಥ ಕಾರ್ಖಾನೆ ನುಂಗಿ ನೀರು ಕುಡಿದ್ರು ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋದು ಪ್ರತಿಜ್ಞೆ ಅಲ್ಲಿ ಭಾಳ ಅಂದ ಭಕ್ತರದ ನಾನು ಸರ್ವೆ ಮಾಡಿ ನೋಡಿ ಭಕ್ತರ ನಾವೆಲ್ಲ ಒಂದು ಹತ್ತು ಮಂದಿ ನಿಲ್ಲಿಸಿರ್ತಾರ ಮೂಲ್ಯಾಗ ಅವರು ರಮೇಶ್ ಕತ್ತಿಗೆ ಜೇವಾಗ್ಲೇ ಪರ್ಲಿಕ್ಕೆ ಜೇವಾಗಲೇ ಮೂಲೆ ಸೊ ಅದನ್ನ ಹೇಳ್ಬೇಕಲ್ಲ ಇನ್ನೂ ಹತ್ತು ಫ್ಯಾಕ್ಟ್ರಿ ನುಂಗಿ ನೀರು ಕುಡೀರಿ ನಾವು ನಿಮ್ಮ ಜೋಡಿ ಇರ್ತೀವಿ ಅನ್ನೋದಂತ ಪ್ರತಿಜ್ಞೆ ಮಾಡ್ಬೇಕು ಜನ ನೋಡ್ಯಾರಲ್ಲ ಜನಕ್ಕೆಲ್ಲ ಗೊತ್ತಂತ ಮಾತಾಡೋಲ್ಲ